ಕೋಲ್ಡ್ ಸ್ಟೋರೇಜ್ಗೂ ಪ್ರಸ್ತಾವನೆ ಸಲ್ಲಿಸಿದ್ವಿ ಆ ನಮ್ಮ ಟೈಮಲ್ಲಿ. ಅದು ಈಗ ಸ್ಯಾಂಕ್ಷನ್ ಆಗಿ ಬಂದಿದೆ. ಹತ್ತು ಕೋಟಿ ವೆಚ್ಚದಲ್ಲಿ ಬೃಹತ್ತಾದಂತಹ ಒಂದು ಜಿಲ್ಲೆಗೆ ಪ್ರಮುಖವಾದಂಥ ಒಂದು ಮುಖ್ಯವಾದಂಥ ಕೋಲ್ಡ್ ಸ್ಟೋರೇಜನ್ನು ನಮ್ಮ ಸರ್ಕಾರದವರು ನಮ್ಮ ಶಿರಾಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದು ತುಂಬ ತುಂಬ ಖುಷಿಯಾದಂಥ ವಿಚಾರ. ಹಾಗೆಯೇ ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವರು ನಾವು ಏನು ಕೇಳಿದರು, ರೈತರ ವಿಚಾರವಾಗಿ ಯಾವುದೇ ವಿಚಾರ ಕೇಳಿದ್ರು ಅವರು ಮೊದಲನೇ ಮೊದಲು ಅವರೇ ಏನಾಯಿತು, ಎತ್ತಾಯಿತು, ಎ ಪಿ ಎಮ್ ಸಿ ವಿಚಾರ ಏನು ಮಾಡಿದ್ರಿ, ಅದೇನು ಮಾಡಿದೆ, ಇದೇನು ಮಾಡಿದೆ ಅಂತ ಅವರೇ ಕೆಣಕಿ ಕೇಳಿ ಒಳ್ಳೆಯ ಕೆಲಸನ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ. ನಂತರ ನಾವೇನು ಒಂದು ಇಚ್ಛಾಶಕ್ತಿ ಇಟ್ಕೊಂಡು ನಾವೊಂದು ವ್ಯವಸ್ಥಿತವಾಗಿ ಪ್ಲ್ಯಾನ್ ಮಾಡಿಕೊಂಡು ಒಂದೊಂದೇ ಹಂತ ಹಂತವಾಗಿ ನಾವು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿನಲ್ಲಿ ಕೆಲಸ ಮಾಡಿದ್ದೀವಿ. ನಮಗೆ ನಿಜವಾಗ್ಲೂ ನನಗೆ ಆನಂದ ಬಾಷ್ಪ ಆಯಿತು. ಎಲ್ಲ ಒಂದು ಕಡೆಗೆ ಇಪ್ಪತ್ತು ಎಕರೆ ಜಮೀನು ಸ್ಯಾಂಕ್ಷನ್ ಆಯ್ತಪ್ಪ, ಕೋಲ್ಡ್ ಸ್ಟೋರೇಜ್ ಅಂತ ಹೇಳಿದ್ದೆ ನಾನು ಅವತ್ತು ಮತ ಓಟ್ ಕೇಳೋ ದಿನ ಬಂದ್ಕೊಂಟೆ ಈ ಭಾಗದಲ್ಲೆಲ್ಲ ನಾನು ಜನಗಳಿಗೆ ಹುಣಸೆಹಣ್ಣು ಅತಿ ಹೆಚ್ಚು ಬೆಳಿತೀವಿ ನಾವು, ನಮಗೇನಾದರೂ ಒಂದು ಕೋಲ್ಡ್ ಸ್ಟೋರೇಜ್ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಕೇಳ್ಕೊಂಡಾಗ ನಾವು ಖಂಡಿತ ಮಾಡಿಸ್ತೀವಿ ಅಂತ ಅಂದ್ವಿ. ಅದು ಫಲಶ್ರುತಿ ಆಗಿದೆ. ನನಗೆ ನಿಜವಾಗ್ಲೂ ಈ ಸರ್ಕಾರಕ್ಕೆ ಮತ್ತು ಈ ಕೊಟ್ಟಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳಿಗೂ, ನಮ್ಮ ಏನು ಮುಖ್ಯಮಂತ್ರಿಗಳು ಇರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇರ್ಬೋದು, ಸೊ ಸಂಬಂಧಪಟ್ಟಂಥ ಶಿವರಾಜ್ ಪಾಟೀಲ್ ಇರ್ಬೋದು, ನಮ್ಮ ಎ ಪಿ ಎಮ್ ಸಿ ಸಚಿವರು ಎಲ್ ಕೆ ಎನ್ ರಾಜಣ್ಣನವರು, ಆಮೇಲೆ ನಮ್ಮ ಏನು ಶಾಸಕರು ಇರ್ಬೋದು, ವೆಂಕಟೇಶ್ ಇರ್ಬೋದು, ಈ ಕಡೆ ಗುಬ್ಬಿ ವಾಸಣ್ಣವ್ರು ಇರ್ಬೋದು, ಆ ಕಡೆಗೆ ನಮ್ಮ ಕುಣಗಲ್ ರಂಗನಾಥ್ ಇರ್ಬೋದು, ಇವರೆಲ್ಲರೂ ಒಂದು ಒಳ್ಳೆಯ ಕಡೆ ಮಾಡ್ತಾಯಿದ್ದೀರ ಅನ್ನೋ ಒಂದು ರೀತಿಯಲ್ಲಿ ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೊಂದು ಜಿಲ್ಲೆಗೆ ಒಂದು ಕಳಶ ಆಗಿದೆ. ಯಾಕೆ ಅಂತಂದರೆ ಮುಂಚೆ ಮುಂದೆ ಯಾವುದೇ ಒಂದು ಒಂದು ಒಳ್ಳೆಯ ಕೆಲಸ ಅಂತಂದರೆ ಅದು ಸಿರಾದಲ್ಲಿ ಆಗಿದೆ ಅಂತಂದ್ಬಿಟ್ಟು ನಾನು ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಏನಾದರೂ ಒಂದು ನಾವು ಮಾಡಿದರೆ ಒಂದು ಸಾಕ್ಷಿ ಗುಡ್ಡೆಗಳು ಅನ್ನೋ ಥರ ನಾವು ಬಿಟ್ಟು ಹೋಗಬೇಕು ಅನ್ನೋದು ನಮ್ಮ ತಂದೆ ತಾಯಿಗಳು ಹೇಳ್ತಾಯಿದ್ರು ಯಾವಾಗಲೂ, ಒಳ್ಳೆ ಕೆಲಸ ಮಾಡಬೇಕಪ್ಪ, ಎಲ್ಲೋದ್ರೂ ಒಳ್ಳೇದು ಮಾಡಬೇಕು ಅಂತ. ನಿಜವಾಗ್ಲೂ ನನಗೆ ಭಾಳ ಸಂತೋಷದ ವಿಚಾರ ಅಂತಂದರೆ ಇದು ಕೋಲ್ಡ್ ಸ್ಟೋರೇಜ್ ಆಗಿರೋದು ನನಗೆ ತುಂಬ ಹೃದಯದ ಸಂತೋಷ ಆಗ್ತಾಯಿದೆ. ಅದೇ ರೀತಿ ನಾವು ಏನು ಎ ಪಿ ಎಮ್ ಸಿನಲ್ಲಿ ಮಾಡಿರ್ತಕ್ಕಂತಹ ಅನೇಕ ಕಾರ್ಯಕ್ರಮಗಳಿರ್ಬೋದು. ಇವತ್ತು ಮೂವತ್ತಾರು ಮಳಿಗೆ ಮಾಡಿರೋದ್ರಿಂದ ನಮ್ಗೆ ಎ ಪಿ ಎಮ್ ಸಿಗೆ ನೀ ತಿಂಗಳಿಗೆ ವರಮಾನ ಬರ್ತಾಯಿದೆ. ವರಮಾನ ಬರೋದ್ರಿಂದ ಎ ಪಿ ಎಮ್ ಸಿನಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ. ಹಾಗಾಗಿ ಐದು ಸಾವಿರ ಮೆಟ್ರಿಕ್ ಟನ್ ಗೋಡನ್ ಇರ್ಬೋದು, ಎ ಬಿ ಸಿ ಕೇಬಲ್ ಇರ್ಬೋದು, ಕುಡಿಯೋ ನೀರಿಂದ ಇರ್ಬೋದು, ಐದು ವರ್ಷಗಳ ಕಾಲ ನಾವು ಉಚಿತವಾಗಿ ರೈತರಿಗೆ ಊಟ ಕೊಟ್ಟಿರೋದಿರ್ಬೋದು. ಅದೇ ರೀತಿ ನಾವು ಇಲ್ಲಿ ಕ್ಯಾಂಪ್ಕೋ ಒಂದು ಇತ್ತು ಸಂಸ್ಥೆ ಇದ್ದು ಇಲ್ಲಿ ಮೇನ್ ರೋಡಲ್ಲಿತ್ತು, ಅಲ್ಲಿ ಟ್ರಾಫಿಕ್ ಯಾವಾಗಲೂ ತುಂಬ ಸಮಸ್ಯೆ ಆಗ್ತಿತ್ತು. ಅದನ್ನು ನಾವು ಮನಗಂಡು ಜನಗಳಿಗೆ ಅನುಕೂಲ ಆಗಲಿ ಅಂತ ಕ್ಯಾಂಪ್ಕೋ ಅನ್ನೋ ಸಂಸ್ಥೆನ ನಾವೇ ನಮ್ಮ ಎ ಪಿ ಎಮ್ ಸಿನಲ್ಲಿ ಒಂದು ಕಾಲು ಎಕರೆ ಜಾಗ ಕೊಟ್ಟು ಅಲ್ಲಿ ಸಂಸ್ಥೆ ಒಂದು ಬೃಹತ್ ಆಕಾರದ ಒಂದು ಬಿಲ್ಡಿಂಗ್ ಕಟ್ಟಿ ಅಲ್ಲಿ ಅಭಿವೃದ್ಧಿ ಕೆಲಸ ಆಯಿತು.
ಕೃಷಿಕ ಸಮಾಜಕ್ಕೆ ಜಾಗ ಕೊಟ್ಟಿದ್ದೀವಿ. ಹಾಗೆಯೇ ನಮ್ಮ ರೈತ ಸಂಪರ್ಕ ಜಾ ಕೇಂದ್ರಕ್ಕೆ ನಾವು ನಮ್ಮ ಟೈಮಲ್ಲೇ ಜಾಗ ಕೊಟ್ಟಿದ್ದೀವಿ. T A P S M S C ಜಾಗ ಇದಕ್ಕೆ T A P S M S C ಇದಕ್ಕೆ ಜಾಗ ಕೊಟ್ಟಿದ್ದೀವಿ. ಎಲ್ಲದೂ ಅಭಿವೃದ್ಧಿ ಒಂದು ಕಡೆ ಇರಲಿ, ರೈತಕ್ಕೆ ರೈತರಿಗೆಲ್ಲ ಸಂಬಂಧಪಟ್ಟದ್ದು ಒಂದು ಕಡೆ ಇರಲಿ ಅನ್ನೋ ಒಂದು ವ್ಯವಸ್ಥಿತವಾಗಿ ನಾವು ಮಾಡಿದ್ದೀವಿ. ಅದು ನಿಜವಾಗ್ಲೂ ಇವತ್ತು ಸದ್ಬಳಕೆ ಆಗ್ತಾಯಿದೆ. ಅದೇ ರೀತಿ ನಾನೇನು ಕೇಳೋದು ಅಂದರೆ, ಸರ್ಕಾರಕ್ಕೊಂದು ಒತ್ತಾಯನೂ ಇದೆ. ಈಗ ಆಗಲೇ ರಸ್ತೆಗಳು ಹಾಳಾಗಿದ್ದಾವೆ, ಅವುಗಳ ಗಮನ ಹರಿಸಿ ಮಾನ್ಯ ಶಾಸಕರಲ್ಲೂ ನಂದೊಂದು ಮನವಿ, ಅದನ್ನು ದಯವಿಟ್ಟು ಅಲ್ಲೊಂದು ರಸ್ತೆ ರಸ್ತೆಗೆ ಮತ್ತೆ ಹಣ ಹಾಕಿಸ್ಕೊಡ್ಬೇಕು ಅನ್ನೋದು ನನ್ನ ಮನವಿಯಾಗಿದೆ. ಅದೇ ರೀತಿ ಇವಾಗ ಮುಂದಿನ ದಿನಗಳಲ್ಲಿ ಏನು ರೈತರಿಗೆ ಒಂದು ಅನುಕೂಲ ಆಗಬೇಕು, ಅಲ್ಲಿ ಎಲ್ಲ ರೀತಿಯಲ್ಲೂ ಚಟುವಟಿಕೆಗಳಾಗಬೇಕು, ಆ ಒಂದು ನಿಟ್ಟಿನಲ್ಲಿ ಕೆಲಸಗಳಾಗಬೇಕು ಅನ್ನೋದನ್ನು ನಾನು ದಯವಿಟ್ಟು ನಾನು ಶಾಸಕರಲ್ಲಿ ಒಂದು ಮನವಿ ಮಾಡ್ತಾಯಿದ್ದೀನಿ.